ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಈ ಎಲ್ಲ ಈ ದರ್ಶನ ಅನ್ನೋ ಒಂದು ದರಿದ್ರ ಕೆಟ್ಟ ಸುದ್ದಿಗಳ ನಡುವೆ ಇದೊಂದು ಒಳ್ಳೆಯ ಸುದ್ದಿ. ಚಾರ್ಮಾಡಿ ಘಾಟಲ್ಲಿ ಕಾಣಸಿಕ್ಕಿರುವಂಥ ಈ ಆನೆ. ಆದರೆ ಚಾರ್ಮಾಡಿ ಘಾಟಲ್ಲಿ ಸಂಚರಿಸೋಂಥವ್ರು ಈ ಬೈಕಲ್ಲಿ, ಕಾರಲ್ಲಿ, ಬಸ್ಸೆಲ್ಲ ಹೋಗ್ತಿರೋಂಥವ್ರು ತುಂಬಾ ಕೇರ್ಫುಲ್ಲಾಗಿ ಹೋಗಿ. ಈಗ ಅಲ್ಲೊಂದು ಸಲಗ ಕಾಣಿಸ್ಕೊಂಡಿದೆ ಘಾಟ್ ಸೆಕ್ಷನ್ಲಿ, ಬಟ್ ಅದು ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ಸೈಡಲ್ಲೇ ನಿಂತ್ಕೊಂಡಿದೆ. ಕೇವಲ ಒಂದು ಗಾಡಿಗೆ ಮಾತ್ರ ಕಾಣಸಿಕ್ಕಿರೋದಲ್ಲ, ತುಂಬ ಗಾಡಿಗಳಿಗೆ ಕಾಣಸಿಕ್ಕಿದೆ. ಆರಾಮಾಗಿ ಚಾರ್ಮಾಡಿ ಘಾಟಲ್ಲಿ ಸುತ್ಕೊಂಡು ಆ ಒಂಟಿ ಸಲಗ ಆರಾಮಾಗಿದೆ, ಯಾರಿಗೂ ಇವತ್ತಿನ ತನಕ ತೊಂದರೆನೂ ಕೊಟ್ಟಿಲ್ಲ. ಮತ್ತು ರಾತ್ರಿ ಟೈಮಲ್ಲಿ ತಿರುಗೋ ಟೈಮಲ್ಲಿ ಭಾಳ ಕೇರ್ಫುಲ್ಲಾಗಿ ತಿರುಗಿ ಅಂತಲೂ ಕೂಡ ಈ ಮೂಲಕ ಹೇಳ್ತೀನಿ. ಏಕೆಂದರೆ ಅವಕ್ಕೆ ಲೈಟಲ್ಲಿ ಡಿಮ್ಯಾಂಡ್ ಡಿಪ್ ಮಾಡೋಂಥದ್ದು ಮತ್ತು ಹಾರ್ನ್ ಮಾಡಿದ ಅವಾಗ ಕೋಪ ಜಾಸ್ತಿ ಬಂದ್ಬಿಡುತ್ತೆ. ಅದು ಅಲ್ಲದೆ ಇದು ಸಲಗ ಆಗಿರುತ್ತೆ, ಗಂಡಾನೆ ಕೂಡ. ತುಂಬಾ ಎಚ್ಚರಿಕೆಯಿಂದ ಪ್ರಯಾಣ ಮಾಡೋದು ಭಾಳ ಒಳ್ಳೆಯದು. ಸಡನ್ನಾಗಿ ಆನೆ ಅಡ್ಡ ಬಂದರು ಗಾಡಿ ನಿಲ್ಲಿಸೋಂಥ ಕೆಲಸಗಳು ಮಾಡಬೇಕು. ಮತ್ತು ಓವರ್ಟೇಕ್ ಮಾಡೋಕೆ ಹೋಗೋದು, ಇನ್ನೊಂದು ಸೈಡಿಂದ ತೆಕ್ಕೊಳಕ್ಕೆ ಹೋಗೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸದ್ಯಕ್ಕೀಗ ಚಾರ್ಮಾಡಿ ಘಾಟಲ್ಲಿ ನಿನ್ನೆಯಿಂದನೂ ಸಿಕ್ಕಾಪಟ್ಟೆ ಕಾಣಸಿಕ್ಕಿರೋದು, ಆಗ ವೈರಲ್ ಆಗಿರೋಂಥ ವೀಡಿಯೋ ಕೂಡ ಇದು. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಚಾರ್ಮಾಡಿ ಘಾಟಲ್ಲಿ ಅದು ಆರಾಮಾಗಿದೆ ಮತ್ತು ತುಂಬ ಶಾಂತ ಸ್ವಭಾವದಲ್ಲಿದೆ ಈ ಆನೆ. ಅದರಿಂದ ಈ ಆನೆಯಿಂದ ಯಾರಿಗೂ ತೊಂದರೆ ಇಲ್ಲ ಅನ್ಬೋದು ಇಲ್ಲಿ ಕನ್ಫರ್ಮ್ ಆಗಿದೆ. ಯಾಕೆಂದರೆ ಈ ಆನೆನ ತೊಂದರೆ ಮಾಡಬೇಕು ಅಂತಂದರೆ ಒಂದು ನಿಮಿಷಕ್ಕೊಂದೊಂದು ಗಾಡಿ ಹೆಂಗೆ ಮಾಡಿ ತೊಂದರೆ ಮಾಡೋದು. ಅದು ತುಂಬಾ ಒಳ್ಳೆಯ ಆನೆ ಮತ್ತು ಸಾಧು ಆನೆ ಆಗಿದೆ. ದಯವಿಟ್ಟು ಈ ಆನೆಗೆ ಯಾರು ನಿಂತ್ಕೊಂಡು ಕೆಣಕೋ ಅಂಥ ಕೆಲಸಗಳನ್ನ ಮಾಡೋಕ್ಕೋಗ್ಬೇಡಿ. ಆಮೇಲೆ ನೀವೇ ಕೆಣಕೊಂಡು ನೀವೇ ಏನೋ ತೊಂದರೆ ಮಾಡ್ಕೊಂಡು ಕೊನೆಗೆ ಆನೆ ಓ ಹಿಂಗೆ ಮಾಡ್ಬಿಡ್ತು ಅಂತೇಳಿ ಆನೆ ಮೇಲೆ ಆರೋಪ ಹೊರಿಸೋಂಥ ಕೆಲಸಗಳು ಬೇಡ. ಯಾಕೆಂದರೆ ಆನೆಗಳ ಸಂಖ್ಯೆ ಕಡಿಮೆ ಆಗ್ತದೆ. ಆ ಕಾರಣಕ್ಕಾಗಿ ದಯವಿಟ್ಟು ಆನೆಗೆ ತೊಂದರೆ ಕೊಡಬೇಡಿ.